ಜೂನ್ ಮೂವತ್ತರಂದು ಅಂಕೋಲಾದ ನಾಡವರ ಸಂಘದ ಗಾಂಧಿ ನಿವಾಸದಲ್ಲಿ ಕರಾವಳಿ ಲಯನ್ಸ್ ಕ್ಲಬ್ನ ಬೆಳ್ಳಿ ಹಬ್ಬ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಲಿದೆ ಎಂದು ಕ್ಲಬ್ನ ಅಧ್ಯಕ್ಷ ದೇವಾನಂದ ಬೊಮ್ಮಯ್ಯ ಗಾಂವ್ಕರ್ ಹೇಳಿದ್ದಾರೆ.
ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಅತ್ಯುತ್ತಮ ಘಟಕಗಳಲ್ಲಿ ಒಂದಾದ Ankola ಕರಾವಳಿ ಲಯನ್ಸ್ ಕ್ಲಬ್ ಬೆಳ್ಳಿ ಹಬ್ಬದ ಸಂಭ್ರಮದ ಆಚರಣೆಯಲ್ಲಿದ್ದು, ಜೂನ್ ಮೂವತ್ತರಂದು ಭಾನುವಾರ ಸಂಜೆ ಐದು ಮೂವತ್ತಕ್ಕೆ ಪಟ್ಟಣದ ನಾಡವರ ಸಂಘದ ಗಾಂಧಿ ನಿವಾಸದಲ್ಲಿ ಬೆಳ್ಳಿ ಹಬ್ಬ ವರ್ಷದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಲಿದೆ ಎಂದು ನೂತನ ಲಯನ್ಸ್ ಅಧ್ಯಕ್ಷ ದೇವಾನಂದ ಬೊಮ್ಮಯ್ಯ ಗಾಂವ್ಕರ್ ಬಾಸ್ಗೋಡ್ ತಿಳಿಸಿದ್ದಾರೆ.
ಜನಮನ್ನಣೆಗೆ ಪಾತ್ರವಾಗಿದೆ. ಈ ಇಪ್ಪತ್ನಾಲ್ಕು ವರ್ಷಗಳ ಅವಿರತ ಸೇವೆಯಲ್ಲಿ ಕ್ಲಬ್ಬಿನ ಎಲ್ಲ ಸದಸ್ಯರು ಸಕ್ರಿಯವಾಗಿ ಭಾಗವಹಿಸಿ ತಮ್ಮ ಹೆಚ್ಚಿನ ಸಮಯವನ್ನು ನಮ್ಮ ಕ್ಲಬ್ಬಿನ ಸೇವೆಗಾಗಿ ಅವರು ಅದನ್ನು ಮೀಸಲಿಟ್ಟಿದ್ದಾರೆ ಅನ್ನೋದು ಬಹಳ ಅಭಿಮಾನದ ವಿಷಯ. ಈ ಮುಂದಿನ ಅಂದರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲು ನಮ್ಮ ಕ್ಲಬ್ಬಿಗೆ ಒಂದು ಅವಿಸ್ಮರಣೀಯ ದಿನ. ಈ ವರ್ಷ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ನಾವು ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಹಾಗೂ ನಮ್ಮ ಲಯನ್ಸ್ ಕ್ಲಬ್ಬಿನ ಈ ವಿಧಾಯಕ ಕಾರ್ಯಕ್ರಮಗಳು ಈಗಾಗಲೇ ತಮ್ಮ ಸಹಕಾರದಿಂದ ಸಮಾಜದ ಎಲ್ಲ ವರ್ಗದವರಿಗೆ ಅದು ಮುಟ್ಟಿದೆ. ಆದರೆ ಇನ್ನೂ ಹೆಚ್ಚಿನ ದಿಶೆಯಲ್ಲಿ ಮುಂದಿನ ವರ್ಷದ ಈ ಕಾರ್ಯಕ್ರಮವನ್ನು ಹಾಕಿಕೊಳ್ಳುವಲ್ಲಿ ತಮ್ಮ ಸಂಪೂರ್ಣ ಸಹಕಾರ ನಮಗೆ ಬೇಕಾಗಿರುವ.
ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಕಾರ್ಯಕ್ರಮದ ಇನ್ಸ್ಟಾಲೇಷನ್ ಆಫೀಸರ್ ಆಗಿ V G Shetty P M J F Udupi district governor two thousand nineteen twenty district three one seven C, ಮುಖ್ಯ ಅತಿಥಿಗಳಾಗಿ ಕಾರವಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಹಾಗೂ ಹಿರಿಯ ಪತ್ರಕರ್ತ ಗಂಗಾಧರ್ ಹಿರೇಗುತ್ತಿ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು.
ಈಗೂ ಕ್ರಿಯಾಶೀಲರಾಗಿ ಸೇವೆ ಸಲ್ಲಿಸಿರುವ ಡಾಕ್ಟರ್ ಕರುಣಾಕರ್ ಅವರ ಶ್ರಮ ಬಹಳಷ್ಟಿದೆ. ಅದೇ ರೀತಿ ಎರಡು ಮಕ್ಕಳಿಗೆ ಕೃತಕ ಕಾಲುಗಳನ್ನು ನೀಡಲಾಗಿದೆ. ಆರು ವಿಶೇಷ ಚೇತ ವಿಶೇಷ ಚೇತನ ಮಕ್ಕಳಿಗೆ ಗಾಲಿಗಳನ್ನು ನೀಡಲಾಗಿದೆ. ಸುಮಾರು ನೂರ ಐದು ಶಿಕ್ಷಕರಿಗೆ, ಇದು ನಿವೃತ್ತ ಹಾಗೂ ಶಿಕ್ಷಕರಿಗೆ ಸನ್ಮಾನವನ್ನು ಮಾಡಲಾಗಿದೆ. ಅದರ ಜೊತೆ ಯೋಧರನ್ನು, ಸಾಮಾಜಿಕ ಕಾರ್ಯಕರ್ತರನ್ನು, ಪತ್ರಕರ್ತರನ್ನು, ಕ್ರೀಡಾಪಟುಗಳನ್ನು, ಪೌರ ಕಾರ್ಮಿಕರನ್ನು ಹಾಗೂ ಸಮಾಜದ ಇನ್ನಿತರ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರುವ ಹೆಮ್ಮೆ ನಮ್ಮ ಕ್ಲಬ್ಬಿಗೆ. ಅದರಂತೆ ಯುವ ಪ್ರತಿಭೆಗಳಿಗೆ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಗಾಯನ ಸ್ಪರ್ಧೆ, ಚರ್ಚಾ ಅವರ ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸುವಲ್ಲಿ ನಮ್ಮ ಕ್ಲಬ್ ಕಾರಣೀಕರ್ತ ನನಗೆ ಅತೀವ ಸಂತೋಷವಾಗುತ್ತದೆ.
ಈ ಕಾರ್ಯಕ್ರಮದಲ್ಲಿ ಲಯನ್ಸ್ ಅಂಕೋಲಾ ಕರಾವಳಿಯಿಂದ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಬೆಂಗಳೂರಿನಲ್ಲಿ ವಿಶೇಷ ಚೇತನ ಮಕ್ಕಳ ಶಾಲೆಯನ್ನು ನಡೆಸುತ್ತಿರುವ ಕುಮಟಾ ತಾಲೂಕು ಬರ್ಗಿಯ ಮೂಲದ ಶ್ರೀಮತಿ ವಿಜಯ ದೇವರಾಯ್ ನಾಯಕ್ ಅವರಿಗೆ ಸೇವಾರತ್ನ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಗುವುದು ಎಂದರು. ಅಂಕೋಲಾ ಕರಾವಳಿ ಲಯನ್ಸ್ ಕ್ಲಬ್ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಸಮಾಜಮುಖಿ ಕೆಲಸಗಳ ಮೂಲಕ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದೆ. ವಿದ್ಯಾರ್ಥಿಗಳಿಗೆ ಉಚಿತ ದಂತ ತಪಾಸಣಾ ಶಿಬಿರ ಸಂಘಟಿಸಿ ಸುಮಾರು ಎಂಟು ಸಾವಿರಕ್ಕಿಂತ ಹೆಚ್ಚಿನ ಮಕ್ಕಳ ದಂತ ತಪಾಸಣಾ ಮಾಡಿ ಉಚಿತ ಪೇಸ್ಟ್ ಮತ್ತು ಬ್ರಷ್ ನೀಡಲಾಗಿದೆ. ವಿದ್ಯುತ್ ವಂಚಿತರಾದ ಹದಿನೈದು ಕುಟುಂಬಗಳಿಗೆ ಸೌರ ವಿದ್ಯುತ್ ಘಟಕ ಒದಗಿಸಲಾಗಿದೆ. ಬೇಲೆಕೇರಿ ಬೀಚ್ನಲ್ಲಿ ಸುಮಾರು ಮೂವತ್ತು ಸುಖಾಸನಗಳನ್ನು ನಿರ್ಮಿಸಿ ಗಿಡಗಳನ್ನು ನೆಟ್ಟು ಪರಿಸರ ಜಾಗೃತಿಯನ್ನು ಮೂಡಿಸಿದೆ ಎಂದು ಗಾಂವ್ಕರ್ ಹೇಳಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕ್ಲಬ್ಬಿನ ಧ್ಯೇಯ ಮಾನವೀಯತೆಗಾಗಿ ಮಾನವರು. ಬೆಳ್ಳಿ ಹಬ್ಬದ ನಿಮಿತ್ತ ನೇತ್ರದಾನದ ಅರಿವು, ವಿದ್ಯಾರ್ಥಿಗಳಿಗೆ ಸಂವಿಧಾನದ ಬಗ್ಗೆ ಅರಿವು, ಅಂಕೋಲೆಯ ಅಭಿವೃದ್ಧಿಯ ಕುರಿತು ವಿಚಾರ ಸಂಕಿರಣ, ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆಗೆ ಮಾರ್ಗದರ್ಶನ ಕಾರ್ಯಕ್ರಮ ಮುಂತಾದ ವಿಧಾಯಕ ಕಾರ್ಯಕ್ರಮದ ಯೋಜನೆ ಹಾಕಿಕೊಳ್ಳಲಾಗಿದೆ ಎಂದು ಹೇಳಿದರು. ಲಯನ್ಸ್ ನಿಕಟಪೂರ್ವ ಅಧ್ಯಕ್ಷ ಮಂಜುನಾಥ್ ಹರಿಕಂತ್ರ ಜೂನ್ ಮೂವತ್ತರಂದು ಲಯನ್ಸ್ ಅಧ್ಯಕ್ಷರಾಗಿ ದೇವಾನಂದ್ ಗಾಂವ್ಕರ್, ಕಾರ್ಯದರ್ಶಿಯಾಗಿ ಮಂಜುನಾಥ್ ನಾಯಕ್, ಕೋಶಾಧ್ಯಕ್ಷರಾಗಿ ಗಿರಿಧರ್ ಆಚಾರ್ಯ, ಉಪಾಧ್ಯಕ್ಷರಾಗಿ ರಮೇಶ್ ಪರಮಾರ್ ಮತ್ತು ಡಾಕ್ಟರ್ ಕರುಣಾಕರ್ ನಾಯ್ಕ್ ಅಧಿಕಾರ ಸ್ವೀಕರಿಸಲಿದ್ದಾರೆ. ಈ ವೇಳೆ ಲಯನ್ಸ್ ಕ್ಲಬ್ ಪ್ರಮುಖರಾದ ಎಸ್ಆರ್ ಉಡುಪ, ಮಂಜುನಾಥ್ ನಾಯಕ್, ಗಿರಿಧರ್ ಆಚಾರ್ಯ, ಚೇನ್ ಸಿಂಗ್ ಚೌಹಾಣ್, ಕೇಶವಾನಂದ್ ನಾಯಕ್, ಮಹೇಶ್ ಪರಮಾರ್, ಶ್ರೀನಿವಾಸ್ ನಾಯಕ್, ಗಣೇಶ್ ಶೆಟ್ಟಿ, ಸಂತೋಷ್ ಸಾಮಂತ್, ದುರ್ಗಾನಂದ್ ದೇಸಾಯಿ, ಶಂಕರ್ ಹುಲಸ್ವಾರ್, ಗಣಪತಿ ದಾಂಡೇಲ್, ಗಣಪತಿ ನಾಯಕ್ ಮತ್ತು ಮೊದಲಾದವರು ಉಪಸ್ಥಿತರಿದ್ದರು. ಮಾರುತಿ ಹರಿಕಂತ್ರ, Nudisiri news, Ankola.